ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಜಾತಿ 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 ಜಾತಿಯಷ್ಟು ಕ್ರೌರ್ಯ ತುಂಬಿದ ಒಂದು ಪದ್ಧತಿ, ಸಂಸ್ಕೃತಿ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಅದಕ್ಕೆ ಆಗಾಗ ಉದಾಹರಣೆಗಳು ಸಹ ನಿಮಗೆ ಸಿಗ್ತಾನೆ ಇರ್ತವೆ. ಅಂಥದ್ದೇ ಒಂದು ದಾರುಣ ಘಟನೆ, ದಾರುಣ ಉದಾಹರಣೆ ಕರ್ನಾಟಕದ ಹುಬ್ಬಳ್ಳಿಯಿಂದ ಹುಬ್ಬಳ್ಳಿಯಿಂದ ನಮಗೆ ಸಿಗ್ತಾ ಇದೆ. ಅದೇನು ಅಂದ್ರೆ, ಅಲ್ಲಿ ಗರ್ಭಿಣಿ ಮಗಳನ್ನ ಸ್ವಂತ ತಂದೆ ಮತ್ತು ಆತನ ಸಂಬಂಧಿಕರು ಕೊಚ್ಚಿ ಬಿಸಾಕ್ತಾರೆ. ಯಾಕೆ? ಆ ಹುಡುಗಿ ದಲಿತ ಹುಡುಗನನ್ನ ಮದುವೆ ಆಗಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಅಷ್ಟೇ, ಇನ್ನೇನಿಲ್ಲ. ಮನುಷ್ಯ ಮನುಷ್ಯನ ನಡುವೆ ಮದುವೆ ಆಗಿದ್ರು ಸಹ ಅಲ್ಲಿ ಜಾತಿ ಅಡ್ಡ ಬಂತು. ಜಾತಿ ಅಡ್ಡ ಬಂದ ಕಾರಣಕ್ಕಾಗಿ ಸ್ವಂತ ತಂದೆ ಆರು ತಿಂಗಳ ಗರ್ಭಿಣಿ ಮಗಳನ್ನ ಹಿಟ್ಟಾಡಿಸ್ಕೊಂಡು ಕೊಚ್ಚಿ ಬಿಸಾಕ್ತಾನೆ. ಸೊ ಏನಿದು ಘಟನೆ ಮತ್ತು ಏನೆಲ್ಲ ಆಯ್ತು, ಈ ಕೊಲೆಯ ಹಿನ್ನೆಲೆ ಏನು? ಹುಬ್ಬಳ್ಳಿಯ ಬೆಳಗಲಿ ತಾಲೂಕು ಇನಾಂ ಮೀರಾಪುರ ಅನ್ನುವಂಥ ಗ್ರಾಮ. ಆ ಗ್ರಾಮದಲ್ಲಿ ಮಾನ್ಯ ಅನ್ನುವಂಥ ಲಿಂಗಾಯತ ಸಮುದಾಯಕ್ಕೆ ಸೇರಿರುವಂತಹ ಹೆಣ್ಣು ಮಗಳು ಆಕೆ ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ದಲಿತ ಸಮುದಾಯಕ್ಕೆ ಸೇರಿದಂತಹ ವಿವೇಕಾನಂದ ದೊಡ್ಡಮನಿ ಅನ್ನುವಂತಹ ಹುಡುಗನ ಜೊತೆಯಲ್ಲಿ ಪ್ರೀತಿಯಾಗುತ್ತೆ. ಇದು ಒನ್ ಸೈಡ್ ಲವ್ ಅಂತ ಕೆಲವರು ಹೇಳ್ತಾರೆ, ಆ ಹುಡುಗಿನೇ ಆತನನ್ನ ಪೀಡಿಸಿದ್ದು ಅಂತ ಹೇಳ್ತಾರೆ. ಬಟ್ ಅದೆಲ್ಲ ಈಗ ಅಪ್ರಸ್ತುತ, ಬೇಕಾಗಿಲ್ಲ. ಹುಡುಗನ ಕುಟುಂಬದವರು ಹೇಳಿರುವಂತಹ ವಿವರಗಳವು, ಬಟ್ ಅವು ಬೇಕಾಗಿಲ್ಲ. ಒಟ್ಟಿನಲ್ಲಿ ಇಬ್ರು ಪ್ರೀತಿ ಮಾಡಿದ್ರು. ಆ ನಂತರ ಇಬ್ರು ಮದುವೆ ಆಗಬೇಕು ಅಂತ ನಿಶ್ಚಯಿಸಿದಾಗ ಮನೆಯವರಿಂದ, ಯಾರ ಕಡೆಯಿಂದ, ಹುಡುಗಿಯ ಮಾನ್ಯ ಮನೆಯ ಕಡೆಯಿಂದ ತೀವ್ರ ವಿರೋಧ ಬಂತು. ಯಾಕೆ? ಜಾತಿ ಅಡ್ಡ ಬಂತು. ಮನುಷ್ಯ ಮನುಷ್ಯರ ನಡುವೆ ಮದುವೆ ಆಗಬೇಕು ಅನ್ನೋದು ಪ್ರಕೃತಿ. ಆದರೆ ಆ ಪ್ರಕೃತಿಗೆ ಸವಾಲಾಗಿರುವಂತಹ ನೀಚ ಪದ್ಧತಿಯೊಂದು ಭಾರತದಲ್ಲಿದೆ. ಭಾರತದಲ್ಲೇ ಇರೋದು, ಬೇರೆ ಎಲ್ಲೂ ಸಹ ಈ ಜಾತಿ ಅನ್ನೋದು ಅಡ್ಡ ಬರಲ್ಲ, ಇಲ್ಲೇ ಬರೋದು. ಅದನ್ನ ಬಿತ್ತಿದಂತಹ ನಾನ್ಸೆನ್ಸ್ ನಾಲಾಯಕ ಸಮುದಾಯ ಬಿಟ್ಟಿ ತಿನ್ಕೊಂಡು ಇವತ್ತು ಸಹ ಇಡೀ ಭಾರತವನ್ನ ಶತಮಾನಗಳಿಂದ ಈ ಕ್ರೌರ್ಯಕ್ಕೆ ತಳ್ಳಿ ಇವತ್ತನ್ನು ಅದನ್ನು ಪೋಷಿಸಿಕೊಂಡು ಅದರ ನೆರಳಿನಲ್ಲಿ ನೆಮ್ಮದಿಯಾಗಿ ಬದುಕ್ತಿದೆ ಒಂದು ಕೆಟ್ಟ ಕೊಳಕ ನೀಚತನವನ್ನು ತುಂಬಿರುವಂತಹ ಒಂದು ಸಮುದಾಯ. ಆ ಸಮುದಾಯ ಬಿತ್ತಿದ ವಿಷ ಬೀಜನೇ ಶತಮಾನಗಳಿಂದ ಮನುಷ್ಯ ಮನುಷ್ಯರ ನಡುವೆ ಈ ಜಾತಿ ಅನ್ನೋದನ್ನ ತಂದಿಟ್ಟಿರೋದು. ಸೊ ಆ ಜಾತಿ ಅಡ್ಡ ಬಂತು.
ಆ ಹುಡುಗಿಯ ಕುಟುಂಬದವರು ಒಪ್ಪಲಿಲ್ಲ. ಕೊನೆಗೆ ಇಬ್ಬರು ಓಡಿ ಹೋದ್ರು. ತಹಸೀಲ್ದಾರ್ ಸಮ್ಮುಖದಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆದರು. ಆದ್ರೆ ಊರಿಗೆ ಬರಲಿಲ್ಲ. ಊರಿಗೆ ಬಂದ್ರೆ ತಮಗೆ ಅಪಾಯ ಇದೆ ಅನ್ನೋದು ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಿತ್ತು. ಊರಿಗೆ ಬಂದಿರಲಿಲ್ಲ. ಅವರು ಪಕ್ಕದ ಹಾವೇರಿಯಲ್ಲಿ ಒಂದು ಮನೆ ಮಾಡ್ಕೊಂಡು ವಾಸ ಇದ್ರು. ಆಯ್ತು, ಒಂದು ಎಂಟತ್ತು ತಿಂಗಳಾದ ನಂತರ ಸರಿ ಈಗ ಕೋಪ ಎಲ್ಲ ತಣ್ಣಗಾಗಿರುತ್ತೆ, ಅದು ಅಲ್ಲದೆ ನಾನು ಗರ್ಭಿಣಿ ಆಗಿದ್ದೀನಲ್ಲ ಅನ್ನುವಂತಹ ಇದರಲ್ಲಿ ವಾಪಸ್ಸು ಊರಿಗೆ ಬರ್ತಾರೆ. ವಾಪಸ್ಸು ಊರಿಗೆ ಬಂದಿದ್ದೆ ತಡ ಹುಡುಗಿಯ ಕುಟುಂಬದವರು ಸ್ಕೆಚ್ ಹಾಕ್ತಾರೆ. ಇದೆಲ್ಲ ಸ್ಕೆಚ್ ಹಾಕಿ ಕೂತ್ಕೊಂಡು ಮಾತಾಡಿ ಮಹಿಳೆಯರು ಸೇರಿ ಇಂತಹ ನೀಚತನದಲ್ಲಿ ಭಾಗಿಯಾಗಿರ್ತಾರೆ. ಎರಡು ಮಾತೇ ಇಲ್ಲ ಅದರಲ್ಲಿ. ಮಹಿಳೆಯರು ಅಮಾಯಕರ ಜಾತಿ ವಿಚಾರದಲ್ಲಿ ಅಂದ್ರೆ ನೋ, ಮೇಲ್ಜಾತಿ ಅಂತ ಕರೆಸಿಕೊಳ್ಳುವಂತಹ ಮನೆಗಳಲ್ಲಿ ಮಹಿಳೆಯರೇ ಹೆಚ್ಚಾಗಿ ಎತ್ತು ಕಟ್ಟೋದು ಜಾತಿ ವಿಚಾರವಾಗಿ. ಅವರೂ ಸೇರಿ ಸ್ಕೀಮ್ ಹಾಕಿದ್ದಾರೆ, ಸ್ಕೆಚ್ ಹಾಕಿದ್ದಾರೆ, ಏನಾದ್ರೂ ಮಾಡಿ ಮುಗಿಸ್ಬಿಡ್ಬೇಕು. ಯಾಕೆಂದ್ರೆ ಅವ್ರಿಗೆ ಮಾನ ಹೋಗಿದೆಯಂತೆ, ಮಾನ ಹೋಗಿದೆಯಂತೆ. ಮಾನವೀಯತೆ ಹೋದ್ರೂ ಪರವಾಗಿಲ್ಲ, ಮಾನ ಹೋಗ್ಬಿಟ್ಟಿದೆಯಂತೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮದುವೆ ಆದ್ರೆ ಅದು ಮಾನ ಹೇಗೋಗುತ್ತೋ ಗೊತ್ತಿಲ್ಲ. ಅದನ್ನೇ ನಾನು ನೀಚತನ ಅಂದಿದ್ದು. ಯಾರೋ ತುಂಬಿದ ನೀಚತನನ ಇವ್ರ ತಲೆಗೆ ಹಾಕೊಂಡು ಈ ಬಾಳು ಬಾಳ್ತಿರೋದು ಮಾಡ್ತಾರೆ. ಏನ್ ಮಾಡ್ತಾರೆ? ದೊಡ್ಡ ಮನಿ ವಿವೇಕಾನಂದ ದೊಡ್ಡ ಮನಿ ಮತ್ತು ಆತನ ತಾಯಿ ತಂದೆ ಎಲ್ಲ ಕೆಲಸ ಮಾಡ್ತಿದ್ದ ಜಾಗಕ್ಕೆ ಹೋಗಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅಲ್ಲಿ ಹಲ್ಲೆ ಮಾಡಿ ಸೀದಾ ದೊಡ್ಡ ಮನಿ ಮನೆಗೆ ಬಂದು, ವಿವೇಕಾನಂದ ದೊಡ್ಡ ಮನಿ ಮನೆಗೆ ಬಂದು ಅಲ್ಲಿದ್ದಂತಹ ಸಣ್ಣ ಮಕ್ಕಳನ್ನು ಸೇರಿ ಹಲ್ಲೆ ಮಾಡಿ ಸ್ವಂತ ಮಗಳನ್ನ ಮಗಳನ್ನ ಹಿಟ್ಟಾಡಿಸ್ಕೊಂಡು ಕೊಚ್ಚಿ ಬಿಸಾಕ್ತಾರೆ. ಆಕೆ ತೀರಿ ಹೋಗ್ತಾಳೆ. ಮಾನ್ಯ ಹತ್ತೊಂಬತ್ತು ವರ್ಷ ಆರು ತಿಂಗಳ ಗರ್ಭಿಣಿ ತನ್ನ ಸ್ವಂತ ತಂದೆಯಿಂದ ಜಾತಿಯ ಕಾರಣಕ್ಕೆ, ತಾನು ಇನ್ನೊಂದು ಜಾತಿಯಲ್ಲಿ ಮದುವೆ ಆಗಿದ್ದಾಳೆ ಅನ್ನೋ ಕಾರಣಕ್ಕೆ ಭೀಕರವಾಗಿ ಕೊಲೆಯಾಗ್ತಾಳೆ. ಸೊ ಆ ನೀಚತನವನ್ನ ಮಾಡಿದಂತಹ ತಂದೆ ಪ್ರಕಾಶಗೌಡ ಪಾಟೀಲ ಪ್ರಕಾಶಗೌಡ ಪಾಟೀಲ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಹುಡುಗನ ಕುಟುಂಬದವರು ಹೇಳುವಂತಹ ವಿಚಾರಗಳು ಒಂದಷ್ಟಿದಾವೆ. ಅವ್ರು ಹೇಳೋ ಪ್ರಕಾರ ಆ ಹುಡುಗಿ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಅಪ್ರಸ್ತುತ ಆದ್ರೂ ಸಹ ಸಣ್ಣ ವಿವರ ಅಂದ್ರೆ, ಅವನು ತುಂಬಾ ಅವಾಯ್ಡ್ ಮಾಡ್ತಿದ್ದ, ಬೇಡ ಜಗಳ ಆಗುತ್ತೆ, ಗಲಾಟೆಗಳಾಗ್ತವೆ ಊರಲ್ಲಿ, ನಾವಿಬ್ರು ಒಂದಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಸಹ ಆಕೆ ಒಪ್ತಿರ್ಲಿಲ್ಲ. ಮಾನ್ಯ ಅವನನ್ನ ಸ್ವಲ್ಪ ಕಾಡಿದಾಳೆ, ಅವನು ನಂತರ ಒಪ್ಕೊಂಡಿದ್ದಾನೆ. ಆ ನಂತರವೇ ಅವ್ರದ್ದು ಮದುವೆ ಆಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅದರ ಜೊತೆಗೆ ನೀನು ಮದುವೆ ಆಗಿಲ್ಲ ಅಂದ್ರೆ ನಿನ್ನ ಹೆಸರಲ್ಲೇ ನಾನು ಪತ್ರ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಮಾನ್ಯ ಬೆದರಿಕೆ ಹಾಕಿದ್ಲು ಅಂತ ವಿವೇಕಾನಂದ ದೊಡ್ಡಮನಿಯವರ ಕುಟುಂಬಸ್ಥರು ಹೇಳ್ತಿದ್ದಾರೆ. ಅದೆಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ ಈ ಸಂದರ್ಭದಲ್ಲಿ, ಬಟ್ ಬಂದಿರುವಂತಹ ವಿವರ. ಇನ್ನು ಈ ಹಲ್ಲೆಯಲ್ಲಿ ವಿವೇಕಾನಂದ ದೊಡ್ಡಮನಿಗೆ ದೊಡ್ಡ ಪೆಟ್ಟುಗಳೇನು ಬಿಟ್ಟಿ ಬಿದ್ದಿಲ್ಲ, ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಬಟ್ ಆತನ ದೊಡ್ಡಮ್ಮ ತೀವ್ರವಾಗಿ, ದೊಡ್ಡಪ್ಪ ತೀವ್ರವಾಗಿ ಗಾಯಗೊಂಡಿದ್ದಾರೆ.
ಆ ನಂತರ ತಾಯಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಅವರಿಬ್ಬರು ಸಹ I C ಯುನಲ್ಲಿದ್ದಾರೆ. ಅವರಿಬ್ಬರಿಗೂ ಸಹ ತುಂಬಾ ತೀವ್ರವಾದ ಗಾಯಗಳಾಗಿದ್ದಾವೆ. ಸೊ ಇದಾದ ಮೇಲೆ ಆಸ್ ಯೂಶುವಲ್ ಪೊಲೀಸರು ಹೋಗಿರ್ತಾರೆ ಊರಲ್ಲಿ, ಅಲ್ಲಿ ಶಾಂತಿ ಸ್ಥಾಪನೆ ಅದು ಇದು ಅಂತ ಏನೋ ಅವರ ಪ್ರಯತ್ನಗಳು ಅವ್ರು ಮಾಡ್ತಾರೆ. ಇಲ್ಲಿ ಪೊಲೀಸರನ್ನು ಸಹ ನಾವು ಸಾಕಷ್ಟು ಸಂದರ್ಭಗಳಲ್ಲಿ ನೋಡೋದೇನು ಅಂದ್ರೆ ಅದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ನೋಡೋದೇ ಇಲ್ಲ. ಸಣ್ಣ ಸಂಘರ್ಷಗಳಾದಾಗ, ಗಲಾಟೆಗಳಾದಾಗ ಆ ಕ್ಷಣಕ್ಕೆ ಅದನ್ನು ಸೈಲೆಂಟ್ ಮಾಡಿ ಬಿಸಾಕ್ಬಿಡ್ತಾರೆ. ಶಾಂತಿ ಸಭೆ ಅಂತ ಒಂದು ಮಾಡಿ, ಕಾನೂನು ಪಾಲನೆ ಮಾಡಿ ಒದ್ದು ಒಳಗಾಕ್ಬೇಕು. ಯಾರ್ಯಾರು ಜಾತಿವಾದವನ್ನ ಪ್ರತಿಪಾದಿಸ್ತಾ ಇದ್ದಾರೋ, ಅಸ್ಪೃಶ್ಯತೆ ಆಚರಣೆ ಮಾಡ್ತಿದ್ದಾರೋ, ಏನೇ ಮಾಡ್ಲಿ ಒದ್ದು ಒಳಗಾಕೋದು ಬಿಟ್ಟು ಇವರು ಶಾಂತಿ ಸಭೆ ಅಂತ ಮಾಡಿ ಅನುಸರಿಸ್ಕೊಂಡು ಹೋಗಿ ಅಂತ ಏನೋ ಒಂದು ಆ ಮೂಮೆಂಟ್ಗೆ ಒಂದು ಗಮ್ಮಾಕಿ ಬಂದಿರ್ತಾರೆ. ಅವು ಈ ರೀತಿ ಒಳಗೊಳಗೆ ಕುದೀತಾ ಇರ್ತವೆ, ಈ ರೀತಿ ಆಗತ್ತೆ. ಇನ್ನೊಂದು ಮಾಹಿತಿ ಬರ್ತಿರುವಂತಹದ್ದು, ಹುಡುಗಿಯ ತಂದೆ ಮತ್ತು ಆತನ ಕುಟುಂಬವನ್ನ ಆ ಸುತ್ತಮುತ್ತಲ ಇದ್ದಂತಹ ಜನ ಆಗಾಗ ಹುರಿದುಂಬಿಸ್ತಾ ಇದ್ರು ಅಥವಾ ಪ್ರಚೋದನೆ ಕೊಡ್ತಾ ಇದ್ರು. ಏ ಕೀಳ್ ಜಾತಿ ಅವನ ಜೊತೆಲಿ ಓಡೋಗ್ ಮದುವೆ ಆಗಿದ್ದಾಳೆ, ಅವಳನ್ನ ಬಿಟ್ಟಿದೆಯಲ್ಲ ನೀನು, ನಿನಗೇನು ಮಾನ ಮರ್ಯಾದೆ ಅಲ್ವಾ, ನಿನ್ನ ಕುಟುಂಬದ ಮಾನ ಹೋಯ್ತಲ್ಲ, ಮರ್ಯಾದೆ ಹೋಯ್ತಲ್ಲ. ಇಂತಹ ಬೊಗಳೋ ನಾಯಿಗಳು ಸುಮಾರು ಜನ ಇರ್ತಾರೆ, ಎತ್ಕಟ್ಟೋ ನಾಯಿಗಳು. ಅಂಥ ನಾಯಿಗಳನ್ನು ಸಹ ಎತ್ತಾಕೊಂಡೋಗಿ ಒಳಗಡೆ ಹಾಕ್ಬೇಕು. ಅಂಥ ನಾಯಿಗಳನ್ನು ಸಹ ಅವನು ಯಾವನ್ನ ಸಿಕ್ಕಾಕೊಂಡಿದ್ದಾನಲ್ಲ, ಅಪ್ಪ ಅಪ್ಪ ಅನ್ಕೊಂಡಿರೋವನು, ಅವನ್ಯಾರು ಪ್ರಕಾಶ ಗೌಡ ಪಾಟೀಲ, ಅವನನ್ನು ರುಬ್ಬಿದ್ರೆ ಯಾವನ್ಯಾವನು ಈ ರೀತಿಯಾದಂತಹ ಎತ್ತಿಕಟ್ಟೋ ಕೆಲಸಗಳನ್ನು ಮಾಡಿದ್ರು ಅವ್ರ ಹೆಸರುಗಳೇ ಹೇಳ್ತಾನೆ. ಅವರನ್ನು ತಗೊಂಡೋಗಿ ಅವರನ್ನು ಸೇರ್ಸ್ಕೋಬೇಕು ಕೇಸ್ಗೆ, ಸೇರ್ಸ್ಕೊಂಡು ಹಾಕೊಂಡು ರುಬ್ಬಬೇಕು. ಜಾತಿ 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 ಅನ್ನೋ ಆ ಪದ ನಾಲಿಗೆಯಿಂದ ಬರದೇ ಇರೋ ಮಟ್ಟಕ್ಕೆ ಅವ್ರಿಗೆ ಒಂದಷ್ಟು ಶಿಕ್ಷೆ ಆದರೆ ಒಂದಷ್ಟು ಜನಕ್ಕೆ ಎಕ್ಸಾಂಪಲ್ ಆಗತ್ತೆ, ಎಕ್ಸಾಂಪಲ್ ಆಗುತ್ತೆ. ಇಲ್ಲದೆ ಹೋದ್ರೆ ಈ ಥರದ್ದನ್ನ ನಾವು ಆಗಾಗ ನೋಡ್ತಾನೆ ಇರ್ತೀವಿ. ಇದೇನು ಇದೇನು ಮೊದಲನೇ ಸುದ್ದಿನ, ನಾನೇ ಎಷ್ಟೋ ಸುದ್ದಿಗಳನ್ನು ಕೊಟ್ಟಿದ್ದೇನೆ. ದಿನ ಬೆಳಗಾದ್ರೆ ಎಷ್ಟೋ ಸುದ್ದಿಗಳು ನಡೀತಾನೆ ಇರ್ತವೆ. ಈ ಬಾರಿ ಕರ್ನಾಟಕದಲ್ಲಿ ನಡೆದಿದೆ, ಹುಬ್ಬಳ್ಳಿ ನಡೆದಿದೆ. ಹಾಗಾಗಿ ನಮ್ಗೆ ಸ್ವಲ್ಪ ನೇರವಾಗಿ ಕಾಣಿಸ್ತಾ ಇದೆ. ಈ ಥರದ್ದು ಇಡೀ ದೇಶದಲ್ಲಿ ದಿನ ಬೆಳಗಾದ್ರೆ ಹತ್ತಾರು ನಡೀತವೆ, ಪ್ರತಿದಿನ ಹತ್ತಾರು, ಒಂದು ಎರಡಲ್ಲ, ಪ್ರತಿದಿನಕ್ಕೆ ಹತ್ತಾರು ನಡೀತಾನೆ ಇರ್ತವೆ. ಸೊ ಇದಿಷ್ಟು ಮಾನ್ಯ ಅನ್ನುವಂತಹ ಹೆಣ್ಣುಮಗಳನ್ನ ಸ್ವಂತ ತಂದೆ ದಲಿತ ಹುಡುಗನನ್ನ ಮದುವೆಯಾಗಿದ್ದಾಳೆ ಅನ್ನೋ ಕಾರಣಕ್ಕೆ ಗರ್ಭಿಣಿ ಅನ್ನೋದು ನೋಡಿದೆ, ಆರು ತಿಂಗಳ ಗರ್ಭಿಣಿಯನ್ನ ಕೊಂದು ಬಿಸಾಕಿರುವಂತಹ ಘಟನೆಯ ವಿವರಗಳು ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.